ಇತ್ತೀಚೆಗೆ ಎಸ್ ಎಚ್ ಎಸ್ ಆರ್ ಲೇಔಟ್ನ ಯುವತಿಯ ಮೇಲೆ ಅತ್ಯಾಚಾರ ನಡೆದಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಕೃತ್ಯದ ನಂತರ ಆಡುಗೋಡಿಯ ಮನೆಯಲ್ಲಿದ್ರು ಈ ಆರೋಪಿಗಳು. ಎಚ್ ಎಸ್ ಆರ್ layout ಯುವತಿ ಮೇಲೆ ಏನು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ಇದೀಗ ಪೊಲೀಸರು ಬಂಧಿಸಿದ್ದಾರೆ. ಸಂತ್ರಸ್ತ ಯುವತಿಗೆ ಡ್ರಾಪ್ ನೀಡುವ ನೆಪದಲ್ಲಿ ಈ ಆರೋಪಿಗಳು ಅತ್ಯಾಚಾರವನ್ನ ಎಸಗಿದ್ರು. ಅತ್ಯಾಚಾರ ಮಾಡಿ ಆರೋಪಿಗಳೇನಿದ್ರು ಅವರು ಎಸ್ಕೇಪ್ ಆಗಿದ್ರು. ಬೈಕ್ ನಂಬರ್ ಅನ್ನ ಆಧರಿಸಿ ಆರೋಪಿಯನ್ನ ಬಂಧಿಸಿರುವಂತದ್ದು. ಆಡುಗೋಡಿಯ ಮನೆಯಲ್ಲಿ ಆರೋಪಿ ತಲೆಮರೆಸ್ಕೊಂಡಿದ್ದ. ಸದ್ಯ ಆರೋಪಿಯನ್ನ ಬಂಧನ ಮಾಡಿ ಅರೆಸ್ಟ್ ಮಾಡಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಇದೀಗ ಈ ಅತ್ಯಾಚಾರಿ ಆರೋಪಿ ಏನಿದ್ದಾನೆ ಅವನು ಡ್ಯಾನ್ಸ್ ಕೊರಿಯೋಗ್ರಫಿ ಅಂತೆ, ಡ್ಯಾನ್ಸ್ ಕೊರಿಯೋಗ್ರಫಿ ಡ್ಯಾನ್ಸ್ ಮಾಡಿಸ್ಕೊಂಡು ಡ್ಯಾನ್ಸ್ ಕಲ್ಸ್ಕೊಂಡಿರ್ಬೇಕು. ಆದ್ರೆ ಅವನು ಮಾಡಿರೋದು ಮಾತ್ರ ಗನಂದಾರಿ ಕೆಲಸ ಕೆಲಸ ಅತ್ಯಾಚಾರ ಪ್ರಕರಣ. ಇವನು ಕರ್ನಾಟಕದವನು ಕೂಡ ಅಲ್ಲ, ಮೂಲತಃ ತಮಿಳುನಾಡು ಮೂಲದವನು. ಆಡುಗೋಡಿಯ ಚಂದ್ರಪ್ಪನಗರದಲ್ಲಿ ಈ ಆರೋಪಿ ವಾಸವಾಗಿದ್ದ. ಮುಖೇಶ್ವರನ್ ಎನ್ನುವಂತ ಹೆಸರಿನವನು ಈ ಆರೋಪಿ. H S R layout police ಠಾಣೆಗೆ ಕಮಿಷನರ್ ದಯಾನಂದ್ ಅವರೀಗ ಭೇಟಿ ನೀಡಿದ್ದಾರೆ. ಅತ್ಯಾಚಾರ ಪ್ರಕರಣದ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಪಡಿತಾ ಇದ್ದಾರೆ. ಏನಾಯ್ತು ಅವತ್ತಿನ ದಿನ, ಡ್ರಾಪ್ ಹೇಗ್ ಮಾಡಿದ್ರಿ, ಹುಡುಗಿ ಯಾವ ರೋಡಿಂದ ಬಂದ್ಲು, ಅದು ಉದ್ದೇಶ ಏನಿತ್ತು, ಟೈಮ್ ಏನಾಗಿತ್ತು, ಈ ತರ ಅವರ ಪೊಲೀಸ್ ಲ್ಯಾಂಗ್ವೇಜ್ನಲ್ಲೇ ಕೆಲವೊಂದು ಪ್ರಶ್ನೆಗಳನ್ನ ಕಮಿಷನರ್ ಅವರು ಪಡಿತಾ ಇದ್ದಾರೆ. ಆರೋಪಿಯ ಹಿನ್ನೆಲೆ ಏನು, ಅವ್ರು ಯಾವ ಊರಿನವರು, ಅವರು ಓದಿದ್ದೆಲ್ಲಿ ಅಥವಾ ಕೆಲಸ ಏನು ಮಾಡ್ತಾ ಇದ್ದಾರೆ, ಎಲ್ಲವನ್ನ ಎಲ್ಲ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ಜೊತೆಗೆ ಕೃತ್ಯದ ಹಿಂದಿನ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಮಿಷನರ್ ದಯಾನಂದ್ ಅವರು ಪಡ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಬೇಸರದ ಸಂಗತಿ ಏನು ಅಂತ ಹೇಳಿದ್ರೆ, ಇನ್ನೇನು ಅತ್ಯಾಚಾರಗಳು, ರೇಪ್ಗಳು ಎಲ್ಲ ನಿಲ್ತಾ ಇದೆ ಅಂತ ನಾವೆಲ್ಲ ಯೋಚನೆ ಮಾಡ್ತಾ ಇದ್ದಾಗಲೇ ಇನ್ನೇನು ನಿನ್ನೆ ಮೊನ್ನೆ ತಾನೇ ನಾವು ವಿಚಾರವನ್ನ ಬಿಸ್ತರಿಸಿ ವಿತ್ತ ಬಿತ್ತರಿಸಿದ್ವಿ. ಕೋಲ್ಕತ್ತಾದಲ್ಲಿ ಒಬ್ಬ ಆ, ವೈದ್ಯ ವಿದ್ಯಾರ್ಥಿನಿಯ ಮೇಲೂ ಕೂಡ ರೇಪ್ ಆಗಿತ್ತು. ಅದೇನು ಮಾಸುವ ಹೊತ್ತಲ್ಲೇ ಬೆಂಗಳೂರಿನಲ್ಲೂ ಕೂಡ ಆಗಿತ್ತು. ಇದೀಗ ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Freedom TV, ಇದು ಜನಸಾಮಾನ್ಯರ ಶಕ್ತಿ.